ಓಯ್, ಹೆಂಗಿದ್ರಿ ಮಾರ್ರೆ? ನಾನು ನಿಮ್ chethan nailady. ನಿತ್ಕಂಡ್ ಕಾಮಿಡಿ ಕೂಕಂಡ್ ನಗೆ ಹೊಮ್ಮಲ್ ಹೋಯ್ದೆ ಎಲ್ಲ.
ಅಲ್ಲ, ನೀವೆಲ್ಲ ಕುಂದಾಪುರದವರ ಯಾಕೆ ಮಾರ್ರಿ ಈ ನಮನಿ ಮಾಡ್ತೀರಿ? ಏ ರಾಮ, ಈ ನಮನಿ ಅಪ್ಪ ಮದ್ ಮಧ್ಯೆ ಮಾತಾಡ್ತಾ ಮಾತಾಡ್ತಾ ಆಗಳಿಂದ ನಾವು ಎಂತ ಮಾಡ್ತಿದ್ದ ಹೇಳ್ರಿ, ಈ ಕುಂದಾಪುರ ಕನ್ನಡದಂಗೆ ಎಲ್ಲ ಬಿಟ್ಟು ಹೋದ ಪದಗಳ ಹಾಗೆ ಹಳ್ತ ಮೂಲಿ ಸೇರ್ಕಣದ ಈ ಹಾಡುಗಳನ್ನೆಲ್ಲ ಒಂದೊಂದು ಹೊಸ ವೇದಿಕೆ ಅಥವಾ ಇವತ್ತಿನ ಸತೀಶ್ ಆಚಾರ್ಯರು ಮತ್ತೆ ತಂಡದವರು ಹಾಗೆ ಸೋಮಶೇಖರ್ ಅವರೆಲ್ಲ ನಡೆಸುವಂತ ಈ ಕಾರ್ಯಕ್ರಮದಂಗಾರು ಒಂದು ವೇದಿಕೆ ಮೇಲೆ ಬರ್ಲಿ, ನಾಲ್ಕಾರು ಜನಿಗಾದ್ರೂ ನಮ್ಮ ಕುಂದಾಪುರ ಕನ್ನಡದಂಗೆ ಇಷ್ಟಿಷ್ಟು ಒಳ್ಳೊಳ್ಳೆ ಸಾಪ್ ಸಾಪ್ ಗನುಗೊಂಬಿ ಕಂಡಗಿದ್ದು ಪದ ಎಲ್ಲ ಇದ್ದು ಹಾಗೆ ಹಾಡೆಲ್ಲ ಇದ್ದು ಅಂದೇಳಿ ಎಲ್ಲರಿಗೂ ಗೊತ್ತಾಯ್ಲಿ. ಕಮ್ಮ ಅದೇ ಹಾಗೆ ಮುಂದಿನ ಒಂದು ಹಾಡು ನಾನು ಅಜ್ಜಿಗೆ ಕೇಂಡದ್ದು, ಅಜ್ಜಿಗೆ ಒಂದು ಹಾಡು ಕೇಂಡ್ ಬರ್ಕ ಬರ್ಕ ಅಜ್ಜಿ ಬಾಯಿ ಬಂದ ಬೈದಿರಿ, ಸಾಕಡೆ ಹೋಗತ್ತೆ ಸಾಕಡೆ ಹೋಗತ್ತೆ, ಈ ಹಳಿ ಹಣ್ಣು ಬಂದು ತರುವುದು, ಈ ಹಳಿ ಹಣ್ಣು ಬಂದು ತರುವುದು ನೀನು ಅಂದಲ್ಲಿ ಎಷ್ಟು ಸಲ ಬೈದ್ರೇನು. ಹಂಗಾರು ಅಜ್ಜಿ ಬಿಡ್ಲ ನಾನು. ಅಜ್ಜಿಗೆ ಒಂದು ಮೆಲ್ಲ ಕಲ್ಲು ಕೂಕೊಂಡು ಚೀಂಟ್ ಚೀಂಟಿ ನಾಲ್ಕು ಹಾಡು ಬರ್ಕ ಬಂದಿ. ಕಮ್ಮ ಇದೊಂದು ಹೇಳುವ, ಯಾರಿಗೂ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಬಂಗಡಿಯರಸು ಸೋಮಶೇಖರನ ಬಳು ಮೀಸಿ, ಅರಸು ಸೋಮಶೇಖರ್ನ ಬಳು ಮೀಸಿ, ನಿನ್ನ ಬಾವ ಮಲ್ಲಿಗೆ ಸರುಣೆ ಅಂಬೆಗೋರುದ್ದಿ, ಹ್ಯಾ ಹೂ ಹ್ಯಾ ಹೂ. ಒಳ್ಳೆ ಗಳಿಗೆ ಕಂಡ ವರ್ಲಿಗೆ ಬತ್ತೈದಿ, ಬತ್ತೋಕಿಂತಕ್ಕಿ ಒದುಗಾಲಿ, ಬತ್ತೋಕಿಂತಕ್ಕಿ ಒದುಗಾಲಿ, ಸತೀಶಾಚಾರ್ಯರಿಗೆ ವರ್ಷಕ್ಕಿಂತ ಹಿರಿದಾಲಿ. ಓಯ್, ಹಿಂಗೆ ಕುಂದಾಪುರ ಕನ್ನಡದಂಗೆ ಹಾಡಂದಲ್ಲಿ ಹೇಳ್ರಂಗೆ ಅವ್ರ ಮನೆಗೆ ಯಾವ್ದಾದ್ರು ಒಂದು ಮಗು ಇದ್ದದಿದ್ರೆ ಆ ಮಗಿನ ಹೆಸರನ್ನ ಅದಕ್ಕೆ ಸೇರ್ಸ್ಕೊಂಡ ಆ ಹಾಡಿನ ಮೂಲಕ ಅವ್ರಿಗೆ ಆಶೀರ್ವಾದ ಮಾಡ್ತಿದ್ರು. ಹಾಗೆ ನಾವು ಕೇಳ್ಕೊಂಡದ್ದು ಸತೀಶ್ ಆಚಾರ್ಯ ವರ್ಷಕ್ಕಿಂತ ಆಯುಷ್ಯ ಹೆಚ್ಚಾಗ್ಲಿ, ಇನ್ನು ಎಷ್ಟೆಷ್ಟೋ ಹಿಂಗಿಂದ ಸಾಪ್ ಸಾಪ್ ಇದ್ದ ಕಾರ್ಯಕ್ರಮ ಎಲ್ಲ ಮಾಡ್ಲಿ, ಅದೆಷ್ಟೋ ಜನಕ್ಕೆ ಒಂದು ಹೊಸ ವೇದಿಕೆ ಆಗಲಿ ಅಂದೇಳಿ ಹಾಗೆ ಹೇಳ್ತಿದ್ದೆ. ಓಯ್, ಆಗ ನಾನು ಹಿಂಗೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಕೆಲವೊಂದು ಪದ ಎಲ್ಲ ಹೇಳ್ದಿ, ಆ ಪದಕ್ಕೆ ಯಾರು ಉತ್ತರ ಹೇಳಲ್ಲ. ಈಗ ಕಾಂಬ ಮತ್ತೊಂದೆರಡು ಪದ ಇತ್ತ, ಯಾರಿಗಾರು ಗೊತ್ತಿದ್ದದಿದ್ರೆ ಮುಂದ್ ಬಂದು ಹೇಳಿ ಉತ್ತರ. ಇವ ನೀವೆಲ್ಲ ಎನ್ಸ್ಕೊಂಬಕು ಸಾಕು, ಇವ ಪೂರಾ ಹಳೆಯರ್ ಬಾಯಿಂದ ಹೆಕ್ಕಿ ಹಾಕಿ ಬಂದಿಲ್ಲ ಹೇಳ್ತ್ನಕ ಅಂತ ಮೊದ್ಲೇ ಬರ್ಕಂಡ. ಈಗ ನಮ್ ಕೆಲಿಲ್ಲ ನಮ್ಮ ಎದುರಿಗೆ ಒಂದು ದೊಡ್ಡ ಸಂಗತಿ ಮಾಡ್ತಾ ಯಬ್ಬ್ಯಾ ಇವನು ಸಂಗತಿ ಯಾಕೆಂಬ್ರಿ. ಓಯ್ ಹಂಗಲ್ಲ, ನಾನು ಇದನ್ನ ಬರ್ಕೊಂಬಂದದ್ದೆ ಅಂತಕಂದ ಹೇಳ್ರಿ, ನಾನೇ ಇಲ್ಲಿ ಬಂದು ಬರ್ಕಣದು ಲೈನ್ ಕಟ್ಟಿ ಹೇಳ್ಕಲ್ದ. ಈಗ ಒಂದ್ ಹೇಳುವಂಗೆ ಇನ್ನೊಂದು ಹೊಂಬಲ ಹತ್ತ ಹೊಂಬಲ ಹತ್ತಾಗ ಮುಂದಿನ ಗೊತ್ತಾಯಿಲ್ಲ ಅಂತ ಹೇಳಿ ಹೇಳಿ ನಾನು ಬರ್ಕ ಬಂದದ್ದು. ಈಗ ಕೆಲವ್ರು ಈ ಕುಂದಾಪುರದವ್ರ ಹಳೆಯರು ಅವ್ರ ಇವರೆಲ್ಲ ಬಂದು ಸುಮಾರು ಜನ ಸೇರ್ಕೊಂಡಿರೋ ಹುಡುಗರ ಮಕ್ಕಳೆಲ್ಲ ಇದ್ರೆ ಯಾರಿಗಾರು ನಾನು ಹೇಳು ಪದದ ಅರ್ಥ ಗೊತ್ತಿದ್ದಿದ್ರೆ ಮುಂದೆ ಬಂದು ಹೇಳಕ್ ಮುಂದೆ ಬರ್ತು ಒಂದ್ ಮನೆ ಹಸಿ ದಾಕ್ಷಣಿ ಯಾರ ಒಳ್ಳೆ ಹಾಕೊಂಡು ಕೈಯ ನೆಗ್ಗಿ ನಾನೇ ನಿಮ್ ಹುಡ್ಕ ಬರ್ತೀನಿ. ಕೊಯ್ಸಣಿ ಅಂದ್ರೆ ಅಂತದೆ? ಕೊಯ್ಸಣಿ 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 ಅಂದ್ರೆ ಗೊತ್ತಿಲ್ಲ ಹೋಯ್. ಅಯ್ಯೋ, ಅವನ್ ಬರೀ ಕೊಯ್ಸಣಿ ಮಾತಂತ್ರಲ್ಲ, ಗೊತ್ತಿದ್ದಾ? ಹಾ ಸರಿ ಹೋಯ್, ಕೊಂಕು ಮಾತೆ. ಕೊಯ್ಸಣಿ ಅಂತ ಹೇಳ್ರೆ ಕೊಂಕು ಮಾತೆ. ನಿಮ್ಮ ಹೆಸರು?
ಕೃಷ್ಣ.
ಕೃಷ್ಣ. ಹಾ, ಇಲ್ಲಿ ಈ ಅವ್ರೊಬ್ರು ಹೇಳ್ರಲ್ಲ, ನಂಗೆ ಅದೇ ಭಾರಿ ಖುಷಿ ಆಯ್ತಾ. ಹಾಗೆ ಯಾರು ಒಂದೊಂದು ಧೈರ್ಯ ಮಾಡಿ ಅಲ್ಲ, ಕೆಲವ್ರಿಗೆ ಗೊತ್ತಿದ್ರು. ಹಿಂಗ್ರೂಟಿ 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 ಮಾತ. ನೀವು ಕೆಲವರೆಲ್ಲ ಮನ್ಸಂಗೆ ಎನ್ಸ್ಕೊಂಡಿಬ್ರು, ಆದ್ರೆ ಹೇಳುದಿಲ್ಲ. ಇವಪ್ಪ ಅಂತ ಇಲ್ಲಿ ಮೇಲೆ ಸ್ಟೇಜ್ ಮೇಲೆ ನಿಂತ ಬರೀ ಹಿಂಗ್ರೂಟಿ ಮಾತಾಡ್ತಾ ಅಂದಳಿ.
ಶಲಿತಾ ರಾವ್. ಶಲಿತಾ.
ಶಲಿತಾ ರಾವ್ ಅವರು ಹಿಂಗ್ರೂಟಿ. ಸ್ವಯಂ ಸುದ್ದ, ಸ್ವಯಂ ಸುದ್ದ. ಇದು kundapura ಭಾಷೆ, ನಾ ಬೇರೆ ಭಾಷೆ ಮಾತಾಡ್ತೀನಿ, ನೀವು ಗಿರಸ್ಕೊಂಬೇಡ. ಸ್ವಯಂ ಸುದ್ದ. ಹಾ, ಅವ್ರು ನಮ್ ಕೃಷ್ಣನ ತಯಾರಿದ್ರು, ಬಾರಿ ಕೂಡ ಹೊಯ್ಯಂಗ್ ಕೂತಿರ ಅಷ್ಟೇ ಇಲ್ಲಿ ಬದಿ ಮೇಲೆ
ನೀಟಾಗಿ ದೃಢಕಾಯವಾಗಿರೋದು.
ಅಂತಂದ್ ಹೇಳ್ರಿ.
ನೀಟಾಗಿರೋದು, ದೃಢಕಾಯವಾಗಿರೋದು.
ಹಾ ಕರೆಕ್ಟ್ ಹೊಯ್, ನೀಟಾಗಿ ಇಪ್ಪದ ದೃಢಕಾಯ ಇಪ್ಪದಕ್ಕೆ ಸ್ವಯಂ ಸುದ್ದ ಅಂದಳಿ ಹೇಳ್ತಾರೆ. ಇನ್ನೊಂದು ಗೊತ್ತಿತ್ತಾ? ಜಬಾಲಿ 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 ಪದದ ಅರ್ಥ ಯಾರಿಗಾರು ಗೊತ್ತಿತ್ತ? ನಿಮ್ಗೆ ಗೊತ್ತಿಲ್ಲ ಕೃಷ್ಣಣ್ಣ? ಗಜಲ್ ಅಲ್ಲ, ಜಬಾಲಿ ಜಬಾಲಿ ಗೊತ್ತಿಲ್ಲ? ಅದು ನಾನು ಸ್ವಲ್ಪ ಹೇಳ್ರಿ ನಿಮ್ಗೆ ಗೊತ್ತಾಗ್ತೇನು, ಹಂಗಾರು ಅಡ್ಡಿಲ್ಲ ಹೇಳ್ತಿ. ಎನ್ಸ್ಕಣಿ ಗೊತ್ತಿತ್ತ ಯಾರಿಗೆ ಜಬಾಲಿ? ಇಲ್ಲ ಅಲ್ಲ? ಅಯ್ಯಬ್ಯಾ, ಅವ ಒಂದು ಅಂಗಿ ಹೈಕ ಬಂದೋಗಿ ಅಂತ ದಡ ಜಬಾಲಿ ಅಂಗಿ ಗೊತ್ತಾಯ್ತಾ?
ಜೋಳಿಗೆ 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 ಶರ್ಟ್. ಸಂತೋಷ್.
ಸಂತೋಷ್ ಅವ್ರು ಹೇಳ್ರಿ ಜೋಳಿಗೆ ಅಂದಳಿ. ಹಾಗೆ ಸುಮಾರು ಜನ ಎಲ್ಲ ಹೇಳ್ರೆ, ನಾನು ಹೇಳಕ್ ಹೋಗಿ ಗೊತ್ತಾದ್ ನಿಮ್ಗೆ. ನಾನು ಹೇಳ್ಕಿದ್ರೆ ಫಸ್ಟೇ ಹೇಳಕ್ ನೀವು. ನಾ ಜಬಾಲಿ ಅಂಗಿ ಹಾಕೊಂಡಿದ್ದ ಹೇಳ್ರತಿ ಎಲ್ಲರಿಗೂ ಗೊತ್ತಾದ. ಜಬಾಲಿ ಅಂದ್ರೆ ಜೋಳಿಗೆ. ಹೀಗಿಂದೆಲ್ಲ ಒಂದೊಂದು ಮಾತು ಉಪಯೋಗ ಮಾಡಿ ಮರ್ರೆ ಮಾತಿನ ಮಧ್ಯೆ ಅಂತಕಂದೇಳಿ ಹೇಳ್ರೆ, ಯಾರೇ ಎಲ್ಲೋ ಹಾರು kundapura kannada ಮಾತಾಡೋಕೆ.
ಹೋಯ್ ಎಲ್ಲರಿಗೂ ನಮಸ್ಕಾರ ಮಾರ್ರೆ. ಇವತ್ತು kundapura ದೀಪ ಅಂದ್ರಲ್ಲ, ಎಲ್ಲ ಚಂದ ಮಾಡಿ ರೆಡಿ ಆಯ್ತು ಬಂದಿರಿಲ್ಲ. ಇವ್ರ ಕರೆದ್ ಹೊಡ್ತಕ್ಕೆ ಎಲ್ಲ ಒಳಗೆ ಬಂದದ್ ಮಾರ್ರೆ. ನಾನಾಗ ಈ ಫಂಕ್ಷನ್ ಒಂದು ಹೆಸರು ಬರ್ಕೊಡು ಅಂತ ಮಾಡಿದ್ದೆ, ಅಂದೆ ಕೊಟ್ಟಿ ಮನಿ ಬಪ್ಪತ್ತಿಗೆ ಓಲ್ ಕೋಟೇಶ್ವರದ ಬಪ್ಪತ್ತಿ ಕಾಂತಿ ಮಾರ್ರೆ. ನಾಯಿ ಆ ನಾಯಿ ಎಲ್ಲ ಗೋಲ್ ಸುರ್ಕೊಂಡು ಬರ್ತಿತ್ತು, ಹಿಟ್ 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 ಅಂದ್ರು ಆಗ್ತಿಲ್ಲ ಮಾರ್ರೆ. ಅದ ಇಂಥದ್ದೆಲ್ಲ ನಮ್ಮೂರ ನಾಯಿನೆಲ್ಲ ಸರಿ ಮಾಡೋರು ಯಾರು ಇಲ್ಲ. ಈ ಓಟ್ ಅಪ್ಪತಿ ಪತ್ರ ಎಲ್ಲ ಒಂದು ಪಾವುಟು ಇಟ್ಕ ಚೀಟಿ ಇಟ್ಕ ಪತ್ರ ನಮ್ಮದಿ ಅಕ್ಕ ಅಣ್ಣ ಓಟ್ ಹಾಕಿ ಅದು ಮಾಡಿ ಇದು ಮಾಡಿ ಅದು ಬೆಚ್ಚಿ ಇದು ಬೆಚ್ಚಿ ಅಂತ ಓಟ್ ಹಾಡ್ಕೊಳ್ಳಿ ಯಾರು ಪತ್ತಿಲ್ಲ, ಯಾರು ಬತ್ತೂ ಇಲ್ಲ. ಅವ್ರವ್ರ ಮಕ್ಕಳಿಗೆ ಅವ್ರವ್ರ ಅತ್ತಿ ದಿಕ್ಕಳಿಗೆಲ್ಲ ಮಾಡ್ಕೊಂಡೊಳಗೆ ನಾವು ನೆನ್ಪಿರುತ್ತೆ. ಅದ ಇಲ್ಲ ನಮ್ ಪಕ್ಕದ ಮನೆ ಹಿಂಸ. ನಾನ್ ಹೇಳ್ದೆ ಇವತ್ತೊಂದ್ ಕಾರ್ಟೂನ್ ಹಬ್ಬ ಇತ್ತು ಪತ್ರಿ ಹಾಕಿ. ಅವ್ರು ಹೇಳೋದೆ ಅಂತ ಗೊತ್ತೇ ಇಲ್ಲದೆ ತಂಗ 9 ಗಂಟೆಗೆ ಒಂದ್ ನಾಗಿನಿ ಸೀರಿಯಲ್ ಇತ್ತು ಕಾಣಿ. ಆ ಸೀರಿಯಲ್ ಒಂದ್ ಕಾಣ್ತು. ಆ ಸೀರಿಯಲ್ ಕಾಣ್ತಿ ನಂಗೆ ಏನೋ ಆತಿಲ್ಲ ಏನಂದ್. ನಮ್ಮ ಪಕ್ಕದ ಮನೆ ಒಂದು ಹೆಂಗಸಿನ ಹೆಸರು ನಾಗಮ್ಮ ಅಂತ ಹೇಳಿ. ಆ ನಾಗಮ್ಮಂದ ಆ ನಾಗರ ಬುಷ್ ಬುಷ್ ಅಂಬುದು ಪಕ್ಕದ್ರೊಳಗೆ ಆ ಹೆಂಡತಿನ ಹೆಸರೇ ಚೇಂಜ್ ಮಾಡಿ ಹಾಕ್ರು. ಈಗೆಲ್ಲ ನಾಗಿಣಿ ಅಕ್ಕ ನಾಗಿಣಿ ಅಕ್ಕ ನಾಗಿಣಿ ಅಕ್ಕ ಅಂತ ಕಾಣುದ್ರು ಮಾರು. ನಮ್ ಕಾಕ ಒಂದ್ ಹೆಣ್ಣಿತ್ತೆ ಆ ಇಡೀ ಹೊತ್ತು ನಾಗಿಣಿದ್ದಾರೆ ನಾಗಿಣಿದ್ದಾರೆ ಅಂತಿರ. ಅದಕ್ಕೆ ನಾವು ಒಂದಿನ ನಾಗಿಣಿ ಸೀರೆ ಎಳಕಣ್ಣೆ ಅದು ಖುಷ ಅಂದ್ರೆ ಇಷ್ಟು ದೊಡ್ಡ ಎಡಿ ಮಾಡ್ಕ ಬಪ್ಪದ್ರೊಳಗೆ ನಂಗೆ ಹೆದ್ರಿಕೆ ಕಡಿಪ ಅಷ್ಟೇ. ಅವ್ರು ಯಾವ್ದೋ ಒಂದು ಪುಟ್ಗೋರಿ ಮದ್ವೆಗೆ ಅವ್ಳು ಮದುವೆ ಈ ಕಾಲ್ ಇಡುದ್ರೊಳಗೆ ಪಟ್ಟು ಪಡಕ್ಕಂತ ಬಂತ್ ಕಣಿ. ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪು ಇದೆಯೇ ಅಂದ್ರೆ ಟೂತ್ ಪೇಸ್ಟ್ ಉಪ್ಪು ಇತ್ತು, ಮಸಿ ಗ್ಯಾಂಡೋರಿ ಇತ್ತು, ಅವ್ರಿಗೆ ಏನತ್ತೆ ಈ ಸೀರಿಯಲ್ ಮಾಡಿ ಕೆಲ್ಸವೇ ಆಕಿದ ಒಂದು ನಿನ್ನೆದು ಒಂದು ಅದ್ರದ್ದು ಒಂದು ಹೈಕೊಂಡು ತೋರ್ಸಿ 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 ನಮ್ ಲಗಡಿ ತೆಗ್ದೋತು. ಯಾರು ನಂಬದು ಹೆಂಗಸರಿಗೆ ಈ ಸೀರಿಯಲ್ ಎಲ್ಲ ಕಾಣ್ತೀರ ಆತಿಲ್ಲಿ ನೆಟ್ಟಿಗೆದ್ದಿ ಕೂಕೊಂಡವರು ಆ ಸೀರಿಯಲ್. ಅಕ್ಕ ಎಂತ ಐತೆ ನೀನೆ ಪುಟ್ಟಗೋರಿ ಕಿನ್ನರಿ ಎಂತ ಐತೆ, ಅದು ಎಂತ ಐತೆ, ಇದು ಎಂತ ಐತೆ ಕೇಬುದೊಳಗೆ ಅವ್ರು ಒಡೆ ಬೆಸ್ತ ಬಂದ್ರು ಹೊಡೀಲಿ ಇವ್ರು ಅದನ್ನ ಕೇಳ್ತೆ ಕೂಕನ್. ಈ ಹೆಂಗಸ್ರೊಳಗ್ ನಾವು ಆಪುದ ಅಲ್ಲಿ ಅಯ್ಯೋ ದೇವ್ರ ಈ ದಾರ ಎಲ್ಲಿವರೆಗೆ ಮುಟ್ಟಿದ್ ಗೊತ್ತಾ? ಈಗ ಇಲ್ಲಿ ಹೆಂಗಸ್ರು ಬಂದಿರಲ್ಲ ಸೀರಿಯಲ್ ಇಲ್ಲೆಲ್ಲ ಕಾಮ್ಕೆ ಹಬ್ಬಕ್ಕೆ ಎಲ್ಲ ಹಬ್ಬಕ್ಕೆ ಏನ್ 9 ಗಂಟೆ 10 ಗಂಟೆವರೆಗೆ ಇದ್ರೆ ನೀವು ಅನ್ಸ್ಕೊಂಡ್ಬಿಡಿ. ಮನೆ ತಪ್ಪತ್ತಿಗೆ ಮಕ್ಳು ಹೇಳ್ತಾ ಬಂದಿರ್ತಾರೆ, ಹೇಡ ಗಡ ನಾನು ಒಂದ್ 8 ಗಂಟೆ 9 ಗಂಟೆ ಒಳಗೆ ಪೂರೈಸ್ತಾ ಬರ್ತಕ್ಕ ಇಲ್ದಿರ್ ನಂಗೆ ದಾರ ಸಿಕ್ಕುದಿಲ್ಲ. ಕಿನ್ನರಿಗೆ ಹೊತ್ತು ಅದು ಹೊತ್ತು ಇದು ಹೊತ್ತು ಎಷ್ಟು ಬೈತ್ರ ಹೇಳ ದಾರ ಶುರು ಆಯ್ತು ಹಾಪ ಹಾಪ ಹೇಳುಕ ಹಾಕಿಲ್ಲಿ. ಮೊನ್ನೆ ನಾನು ಹಿಂಗೆ ಹೆರ್ಕು ಕಂಡಿದ್ದೀನಿ ಪಾಪ ಅವ ಕರೆಂಟ್ ಎಕ್ಸಾಮ್ ರೇ ಈ ಹೆಂಗಸು ಬೈಯುತ್ತಾಕ ಏನನ್ನ ಮಗನೇ ಕರೆಂಟ್ ಕರೆಂಟ್ ತೆಗುದ ನೀನ, ನಂದು ಈ ಪದ್ಮಾವತಿ ಸೀರಿಯಲ್ ಬಪ್ಪತ್ತಿಗೆ ನೀ ತೆಗುದ? ಅಯ್ಯೋ ಆ ಹೆಣ್ಣಿನ ಪುನರ್ಜನ್ಮದೆಲ್ಲ ಸೀರಿಯಲ್ ತೋರಿಸ್ತಿದ್ರಲ್ಲ ಮಾರಯ್ಯ, ನೀನ್ ಇಷ್ಟೊತ್ತಿಗೆ ತೆಗುದ. ನನಗ ಈ ಕರೆಂಟ್ ನೀನ್ ಗೊತ್ತಿರ್ತೋ ಇಲ್ಲ ಅಂದ್ರೆ ಯಾ ನಮ್ಮನಿ ಪೊಯ್ ಪೊಯ್ ತೆಗ್ದ್ರು. ಪಕ್ಕದ ಮನೆ ಹೆಣ್ಣು ಮೊಬೈಲ್ ಒತ್ತುತ್ತಿತ್ತೆ. ಆ ಹೆಣ್ಣು ಹೇಳುದು ಆ ಜೆಸಿಬಿ ಬೇರೆ ಸಿಕ್ಲಿಯ ಹೋಲ್ ಹೋಗಿ ಆ ಕರೆಂಟ್ ಕಂಬಕ್ಕೆ ಕೂತುದ ಅವ ಅಂತ ಕುಡ್ಕೊಂಡಿದ್ನ ಹಾಕೆ ಅಲ್ಲ. ಅದಕ್ಕೆ ಅಂತ ಹೇಳುದು ಈಗ ಈ ಕಾಲದ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಈ ದಾರ ಒಳಗೆ ಈಗಿನ ಕಾಲದ ಮನೆ ಗಂಡಸರಿಗಾಲ ಏನ್ ಕೂಳು ಅನ್ನ ನೀರು ಸಿಕ್ಕುದಿಲ್ಲ ಪಾಪ ಅಂತ ಕೆಲಸತಿ ಕಂಡ್ರೆ. ಮೊನ್ನೆ ಪಕ್ಕದ ಮನೆ ಗಂಡಸಿನ ಹೆಂಗ್ಸ ಗಂಡನ್ ಕನ್ಕೊಂಡು ಹೇಳುದು ನನ್ನ ಗಂಡಂಗೆ ಸತ್ರು ಬುದ್ಧಿ ಬರ್ತಿಲ್ಲ ಅಂತ. ಆ ಹೆಂಗ್ಸ ಅದಕ್ಕೆ ಗಂಡ ಕೊಂಡ್ಕೊಂಡು ಹೇಳುದು ಅದ್ಯಾವ್ದೋ ಒಂದು ಪಿಕ್ಚರ್ ಕಾಣ್ತಕ್ಕಂತ ಅದಕ್ಕೆ ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ ಕಣ್ಣಿನಾಗೆ ಕಣ್ಣಿನಾಗೆ ಕೊಲ್ತಾಳಲ್ಲಪ್ಪೋ ಅಂತ ಹಾಡು ಹೇಳ. ಈಗಿನ ಕಾಲ ಜನರು ಎಂತ ಉದ್ಧಾರ ಆತೋ ಎಂತ ಬಿಡ್ತೋ ಯಾರಿಗೂ ಗೊತ್ತಿಲ್ಲ. ಎಂತದೇ ಅಲ್ಲೇ ನಾವೊಂದು ಹಬ್ಬಕ್ಕೆ ಬೈತಲ್ಲ ಒಂದ್ ಒಳ್ಳೆ ಹಬ್ಬ ಪೂರೈಸುವ ಅಲ್ದ ಒಳ್ಳೆ ತಿಂಡಿ ಗಿಂಡಿ ಎಲ್ಲ ತಕೊಂಡ್ ಹಾಪ ಅಕ್ಕ thanks ಅಕ್ಕ.
ಊಕಂತಿಪ್ಪರಿಗೆ ಕಿಟಿ ಕಿಟಿ ನೆಗ್ಯಾಡ್ತಿಪ್ಪರಿಗೆ ಆಚೆ ಬದಿ ಕಣ್ ಕೊಟ್ಟು ಈಚೆ ಬದಿ ಕಿಮ್ಮಿ ಕೊಟ್ಟ ಕಾರ್ಟೂನ್ ಹಬ್ಬನ ತಿಳಿ ಬಿಳಿ ಕಾಂತಿ ಕೊರತೆ. ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾಯ್, ನಾ ಯಾರಂತೇಳಿ ಗೊತ್ತಾಯ್ತಾ ನಿಮ್ಗೆ? ನಾನೇ ಕುಂದಾಪುರದಾಗ ನಾನು ಸುಂದರಿ ರಾವ್ ಹೈನ್ಸಾರ್ ಹಾವ್ ಅಂದೇಳಿ ಫೇಮಸ್ ಕಾಣೆ. ಅಲ್ಲ, ಈ ಹೈನ್ಸಾರ್ ಹಾವ್ ಅಂದ್ರೆ ಎಂತ ಅಂದೇಳಿ ಗೊತ್ತಾಯ್ತಾ ನಿಮ್ಗೆ? ಮತ್ತೆಂತ ಅಲ್ದೆ, ಮೊದಲ ನನ್ ಕೂದ್ಲ ಈ ಹೈನ್ಸಾರ್ ಹಾವ್ ಕಾಣಕ್ ಇದಿತ್ತೆ. ಈಗಿನ ಹೆಣ್ಮಕ್ಕಳು ಅದು ಎಂತೆಂತೆಲ್ಲ ಪ್ಯಾಶನ್ ಮಾಡ್ತಾವ ಅಂದ್ರಲ್ಲ, ಹಂಗೆ ನಂದೊಂದಿದು ಪ್ಯಾಶನ್ ಲೈಕ್ ಇತ್ತಲ್ಲ ನನ್ನ ಪ್ಯಾಶನ್. ನನ್ನ ಮಾತಾಡಿ ಕಂಬ ಲೈಕ್ ಇಲ್ದ ಪ್ಯಾಶನ್. ಅದಿರ್ಲಿ, ನಾನು ಓದಕ್ಕೆ ಮಸ್ತು ಓದಿನಿ. ತುಂತುರು, ತರಕ, ರೂಪಕ, ಚಂಪಕ, ವಿಜಯವಾಣಿ, ಉದಯವಾಣಿ ಮಸ್ತು ಓದಿದೆ. ಮತ್ತು ಕೆಲ್ಸ MBBS. ಅಲ್ಲ, MBBS ಅಂದ್ರೆ ಎಂತಂದೇಳಿ ಗೊತ್ತಾಯ್ತಾ? ಮನೆ ಬಿಟ್ಟ ಬೀದಿ ಸುತ್ತುದು, ಗೊತ್ತಾಯ್ತಲ್ದ? ಅದಿರ್ಲಿ, ನಂಗೆ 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 ಮದಿಯ ಹಿಂದೆ ನಿಮ್ ಬದೆಗೆ ಎಲ್ಲಾರು ಒಂದ್ ಗಾನ ಗುಂಡಿದ್ರೆ ಹೇಳ್ತ್ರಿಯ, ನಂಗೊಂದ್ ಮದಿ ಮಾಡ್ತೀನಿ ಕಂಬ. ಓ ಅದಿರ್ಲಿ ಮರ್ರೆ, ಇವತ್ತ kundapura ದೀಪ ಅಲ್ದೆ, ಅದಕ್ಕೆ ಸಾಫ್ ಮಾಡಿ ಪುಷ್ಕರಣಿ ನದೆ ನಿಂತ್ಕಂಡ ದೇವ್ರಿ ಅಡ್ಡ ಬಿದ್ದ, ದೇವ್ರೇ ಊರಂಗಿಪ್ಪು ಗಣ ಮಕ್ಕಳು ಎಲ್ಲಾ ನನ್ನೇ ಕಾಣ್ಲಿ ಅಪ್ಪ ಅಂದೇಳಿ ಬೇಡ್ಕಂಡಿ ಬೇಡ್ಕಂಡಿ ಹಾಗೆ ಭಕ್ತಿ ಪತಿಗೆ ನಮ್ದ ರಾಘವನ್ ಸ್ವಾಮಿ ಮಠ ಇಲ್ದೆ ಒಲ್ಲ ಮರ್ರೆ RN Shetty ಬಂಡಸ್ಕಸ್ ಕಾಲೇಜ್ ಗಣ ಮಕ್ಕಳೇ ಯಪ್ಯ ಒಬ್ರಕ್ಕಿಂತ ಒಬ್ರು ಗುಂಡ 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 ಚಂದ ಗೊಂಬಿಗಳೇ. ನಾ ಬಿಡ್ತ್ನ ಒಂದ್ ಕೈ ಕಂಡ ಬಿಡುವ ಅಂದೇಳಿ ಹೋದೆ. ಹೋಯ್ ಹೀಗ್ ಮಾಡಿ ನಿಂತ್ಕಂಡ ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ ಅಂದೆ. ಅದಕ್ಕೆ ಒಬ್ಬ ಕಂಡು ಬಂದ ಮರೆ ಸೀದಾ ನಂಗ್ ಭಯಂಕರ ಖುಷಿ ಆಯ್ತು, ಇವ ಎಂತದು ನಂಗೀಗ ಪ್ರಪೋಸ್ ಮಾಡ್ತಾ ಅಂದೇಳಿ ಬಂದ. ಬಂದ್ಕೊಂಡ್ ಸೀದಾ, ಓಯ್ ಆಂಟಿ ನಿಮ್ಮ ವ್ಯಾಸಪುರ ಮನೆ ಬದ ಗಿಡ್ಕಣಿ ಅಂದ. ನಂಗ್ ಬೇಕಿದ್ದಿತ್ತ ಕೋಲ್ ಕೊಟ್ಟು ತಿನ್ನಂಗಾಯ್ತು. ಬ್ಯಾಡಪ್ಪ, ಈ kundapura ಪ್ಯಾಟೆ ಗಣಮಕ್ಕಳ ವಿಷಯ ಬೇಡ ಅಂದಳಿ ಸೀದಾ ಮುಂಬಂದಿ. ಭಕ್ತಿ ಪತಿಗೆ ನಮ್ ಪಾರಿಜಾತ ಹೋಟ್ಲ್ ಹತ್ರ ನಂದೊಬ್ಬಳ ಅಲ್ಲ, ಲಂಗ ದೋಸ್ತಿ ಸಿಗ್ತಾಳೆ, ಲಂಗ ದೋಸ್ತಿ ಹ್ಯಾಂಗಿದ್ರು ದೋಸ್ತಿ ಅಲ್ಲ, ಬಾ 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 ಅಂದೇಳಿ ತೊಟ್ಲೆಲ್ಲ ಇತ್ತು ಕಾಣೆ. ಅಲ್ಲಿ ಕರ್ಕ ಹೋದ. ಹೋದಿ ಹೋಯ್ಕಂಡ ಬಾ ಮತ್ತಿ ತೊಟ್ಲ ತೂಕಮ್ಮ ಅಂದಳ. ನಾ ಹೇಳ್ದೆ, ಎಂತದ ತೊಟ್ಲಾಗೆಲ್ಲ ತೂಕಂ, ನಾವೆಂತ ಸಣ್ಣ ಮಕ್ಕಳನ್ನ, ಇದ್ನೆಲ್ಲ ನಾವ್ ಏಗಳು ಆಡಿ ಬಿಟ್ಟಿತ್ತು ಅಂದೆ. ಆರು ಕೇಳಲಿಲ್ಲ, ಎಷ್ಟಿದ್ರು ಪಿರಿಯಂಡಲ್ದ ಇರ್ಲಿ ಬಾ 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 ಅಂತೇಳಿ ಅದು ಎಂತದಪ್ಪ ಬಾ ಎಂತದಪ್ಪ ಬ್ರೇಕ್ ಡ್ಯಾನ್ಸ್ ಅಂದ್ರ ಬ್ರೇಕ್ ಡ್ಯಾನ್ಸ್ ಅದ್ರ ಕೂರ್ಸ್ಕೊಂಡಾಳೆ. ನಾ ಒಬ್ಬರವರಿಗೆ ಎಲ್ಲ ಸಮ ಇತ್ತ, ಎಲ್ಲ ಹೋ ಅಂತೇಳಿ ಬೊಬ್ಬಿ ಹಾಕ್ತಿದ್ರು. ನಾ ಅನ್ಕಂಡೆ ಹೋ ಗಮ್ಮತ್ ಆಗ್ತೇನೋ ಅಂತೇಳಿ ನಾನು ಹೋಯ್ ಕೂಕಂಡೆ. ಕೂಕಂಡೆ ಅದು ಶುರು ಆಗ್ಬೇಕು, ನಾನು ಹೋ ಅಂತೇಳಿ ಬೊಬ್ಬಿ ಹಾಕ್ತಿ. ಅಲ್ಲ, ನಾ ಬೊಬ್ಬಿ ಹಾಕದ್ ಎಂತಂದೇಳಿ ನಿಮ್ಗೆ ಯಾರಿಗಾರು ಗೊತ್ತಾಯ್ತಾ? ಯಾರಿಗಾರು ಗೊತ್ತಾಯ್ತಾ ನಾ ಬೊಬ್ಬಿ ಹಾಕದ್ದ? ಮತ್ತೆ ಅಂತ ಕಲ್ತೆ ಗಮ್ಮತ್ತ ಎಲ್ಲ ನಂದು ಜೋರ ಎತ್ತರಿಕೆ ಆಯ್ತು ಮಾರ್ರೆ. ನಾ ಜೀವಮಾನದಾಗ ಅದ್ರಾಗೆಲ್ಲ ಕೂಕಂಡೋಳ ಅಲ್ದೆ ಒಟ್ಟು ಪೋಸ್ ಕೊಟ್ಟ ದೊಡ್ಡ ಜನ ಕಣಂಗೆ. ಯಾಪ್ಯ ಅದ್ ಎಂತ ಬ್ರೇಕ್ ಡ್ಯಾನ್ಸ್ ಮಾರ್ರೆ. ಅಯ್ಯಪ್ಪ, ಅದ್ರ ಕೂಕಂಡ್ರಿತ್ತಲ್ಲ ಹೊಟ್ಟಿ ಪುನಃ ಗ್ರೈಂಡರ್ ಕಣ ಮಚ್ ಮಚ್ಚಿ ಮಚ್ ಮಚ್ಚಿ ಬಂದಿತ್ತು. ತಾಳಿ ಇತ್ತಲ್ಲ, ಒಯ್ಲಿತ್ತಲ್ಲ ಪ್ಯಾನ್, ಅದ್ರ ಕಣ ಗರ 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 ತಿರುಗುತ್ತು. ಅಯ್ಯಪ್ಪ ಬೇಡಪ್ಪ ಬೇಡ, ಈ ಬ್ರೇಕ್ ಡ್ಯಾನ್ಸ್ ಸುದ್ದಿಯ ಬೇಡ ಅಂದೇಳಿ ಕುಂಡಿ ಕಾಲ್ ಕೊಟ್ಟ ಓಡಿ ಬಂದಿ. ಓಡಿ ಬಪ್ಪಕ್ ಬಂದಿ. ಇಲ್ಲಿ ಬಂದ್ರ ಬರ್ಕತ್ತಿತ್ತ, ಅಲ್ಲಲ್ಲ ಜನ ನಿಂತ್ಕೊಂಡು ಅದೆಂತ ಅತ್ತಿ ಜೊತೆಗೆ, ಮಾಮೆ ಜೊತೆಗೆ, ಮಕ್ಳ ಜೊತೆಗೆ, ಅವ್ರ ಜೊತೆಗೆ, ಇವ್ರ ಜೊತೆಗೆ, ಅದೆಂತ ಮೊಬೈಲ್ ಇಟ್ಕ ಹೀಗ್ ತಕೊಂಡು ಸೆಲ್ಫಿ, ಹಾ ಸೆಲ್ಫಿ ಸೆಲ್ಫಿ ತಕ್ಕಂಬರ್ರಿ. ಸೆಲ್ಫಿ ತಕ್ಕಂಗ ಗೌಜಾಗೆ ಇಟ್ಲೆ ಬದಿಂದ ಯಾರು ಸರ ಹಸ್ಕ ಹೊರ ಗೊತ್ತಾತಿಲ್ಲ. ಈ ಸೆಲ್ಫಿ ಚಟ ಯಾಗ ನಿಲ್ಲುತ್ತೋ ದೇವ್ರಿಗೆ ಗೊತ್ತಿತ್ತು. ಅದಿರ್ಲಿ, ಹಂಗೆ ಯಾರು ಎಂತ ಬೇಕಾದ್ ಮಾಡ್ಕೊಂಡ್ಲಿ, ಯಾರ ಮನೆ ವಿಷಯ ನಮ್ಗೆ ಎಂತಕ್ಕೆ ಅಲ್ದಾ ಎಂತಂತ್ರಿ ಹೋಯ್. ಹಿಂಗೆ ಬಂದೆ ಮುಂದೆ, ಓ ಇಲ್ಲಿ ನಮ್ ಕಲಾಮಂದಿರ ಇತ್ತಲ್ಲ, ಅಲ್ಲ ಮಸ್ತ್ ಜನ ನಿಂತ್ಕೊಂಡಿರು, ಕೈ ಬಾಯ್ ಬಿಡ್ತ ಪಿಳಿ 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 ಕಾಂತ್ರು. ನಾಯಿ ಅಂತ ಅನ್ಕೊಂಡು ಓ ಜನ ಮಸ್ತಿದ್ರು. ಹಂಗಾರೆ ದೇವಸ್ಥಾನ ಪ್ರಸಾದ ಗಿಸಾದ ಇಲ್ಲ ಕೊಡ್ತೀರೇನೋ ಅಂತೇಳಿ ಬಂದಿ ಮಾರ್ರೆ ಮುಂದೆ. ಮುಂದಪ್ಪಕ್ಕೂ ನಂಗೆ ಗೊತ್ತಾಯ್ತು ಎಂತದ ಕಾರ್ಟೂನ್ ಹಬ್ಬವೇ. ಯಾಬ್ಯ ಇಲ್ಲೊಂದು ಸ್ವಲ್ಪ ಚಿತ್ರ ಪತ್ರ ಎಲ್ಲ ಇತ್ತ ಮಾರ್ರೆ, ಕಾಂತ ಕೂಕಣ್ಕ ಕೂಕನ್ ನೆಗೆಡು ಬಾರಿ ಲೈಕ್ ಅತ್ತು ಕಾಣಿ, ಸೂಪರ್ ಇತ್ತು ಕಾರ್ಟೂನ್ ಹಬ್ಬ.
ಓ ಓ ಅಲ್ಲ ಗೇಟ್ ಹತ್ರ ಸುಮಾರು ಜನ ಗಂಡು ಮಕ್ಕಳು ನಿಂತಿದಾವ. ಈಗಾನೆ ನಾವ್ ನಮ್ ಪ್ರಯತ್ನ ಮಾಡುದ, ಯಾರು ಬಿದ್ರು ಬೀಳಿ ಬಲಿಗೆ ಏನಂತ್ರಿ ಆ ಅಪ್ಪುದ ಹತ್ತ ಅಂತ ಕಾಣಿ ಸಾವ್ಕಾರ್ ನಗಾಡ್ತ್ರು. ನಾ ಎಷ್ಟು ಚಂದ ಇದ್ದಿ ಮಾರ್ರೆ, ಇಷ್ಟು ಚಂದ ಫಿಗರ್ ಯಾರು ಒಬ್ಬ ಗಂಡ್ಸು ಎದ್ರಿ ಬರ್ತಿಲ್ಲ ಕಾಣಿ. ಎಂತ ಮಾಡುದು, ಎಂತ ಹೇಳುದು, ಎಲ್ಲ ನನ್ನ ಅಪ್ಪ ಅಪ್ಪಿ ಪ್ರೊಡಕ್ಷನ್, ಏನು ಮಾಡೋಕಿಲ್ಲ. ಓಕೆ, ನೀ ನಾನು ಹೋಯ್ ಯಾವ್ದಾರು ಮೀನಿ ಬಲೆ ಹಾಕು ಕಾಂತಿ, ನೀವೆಲ್ಲ ಕಾಟನ ಹಬ್ಬ ಪೂರೈಸ್ಕೊಂಡು ಹೋಯ್ನಿ ಯಾಕ? ಓಯ್ ಯಜಮಾನ್ರೆ, ಯಾರು ಒಂದ್ ಗೊಂಡಿದ್ರೆ ಹೇಳಿ ಮಾರ್ರೆ, ನಂಗೊಂದ್ ಮದಿ ಮಾಡ್ಸಿ ಅಕ್ಕ, ನಾ ಬರ್ತಿ ಅಕ್ಕ, ನಮಸ್ಕಾರ.
ಕಲ್ತ್ಕೊಂಬಂತ ಒಂದು ಜಾಣತನ, ಅಷ್ಟೊಳ್ಳೆ ಒಂದು ಶಕ್ತಿ ನಮ್ಮ ಕುಂದಾಪುರದವರಲ್ಲಿತ್ತು. ಅದು ಎಂತ ಕಂಡಲ್ಲಿ ಹೇಳಿದ್ರೆ ನಮ್ಮ kundapura ಮಣ್ಣಿಂದಲೇ ತಯಾರಾದ್ದು. ಅದೇ ಬೇರೆ ಯಾರು ಬಂದು ನಮ್ಮ ಭಾಷೆನ ಅಷ್ಟು ಪಕ್ಕ ಕಲ್ತ್ಕೊಂಡ್ಲಿಕ್ಕಂಬ ಖಂಡಿತ ಆತಿಲ್ಲ ಅವರಿಗೆ. ಅಂತ ಹೇಳಿದ್ರೆ kundapura ಭಾಷೆ ಹಾಗಿತ್ತು. kundapura ನೆಲದಾಗ ಹುಟ್ಟಿ ಬೆಳೆದವ್ರು ಮಾತ್ರ ಅದನ್ನು ಸ್ಪಷ್ಟತೆ ಉಚ್ಚಾರ ಮಾಡೋಕೆ ಸಾಧ್ಯ ಆಗ್ತದೆ. ಬೇರೆಯವರೆಲ್ಲ kundapura ಭಾಷೆ ಮಾತಾಡ್ತಾರೆ, ಆದ್ರೆ ಅವ್ರು ಮಾತಾಡೋದು ಗೊತ್ತಾಗ್ತದೆ ನಮ್ಗೆ, ಇವ್ರು ಕುಂದಾಪುರದವರಲ್ಲ, ಇವ್ರು ಬೇರೆ ಬದಿಯರ ಕಲ್ತು ಮಾತಾಡ್ತಿದ್ರು ಅಂತ ಹೇಳಿ. ಹಾಗೆ ಅದೇ ಕುಂದಾಪುರದವ್ರು ಯಾರೇ ಇದ್ರು ಸಹ ನೀವು ಎಷ್ಟು ಓದಿ ಎಂತದೇ ಆಗಲಿ, ಆದ್ರೆ ತಾಯಿ ನಾಡನ್ನು ತಾಯಿ ಭಾಷೆಯನ್ನು ಯಾವತ್ತೂ ಬಿಟ್ಕೊಡ್ಬೇಡಿ. ನೀವೆಲ್ಲ ಓದಿದ್ರು kundapura ಕನ್ನಡದಾಗೆ ಮಾತಾಡಿ, kundapura ಕನ್ನಡದಾಗೆ ವ್ಯವಹರಿಸಿ. ಎಂತ ಕಂಡಲ್ಲಿ ಹೇಳ್ರಿ, ಇವತ್ತು kundapura kannada ಒಂದು ಒಳ್ಳೆ ಮಟ್ಟಕ್ಕೆ ಹೋತಿತ್ತು, ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಂಗೆ ಸಮೇತ ಹೋತಿತ್ತು. ಹಂಗ ಆದಷ್ಟು kundapura kannada ಮಾತಾಡಿ, kundapura ಕನ್ನಡನ ಉಳಿಸಿ ಬೆಳೆಸಿ. ಇದೇ ಗೊತ್ತಿಪ್ಪು ಸಾಧ್ಯ ಇಲ್ಲ ಅಂತ ಅಳಿ ಅನ್ಸ್ಕಂತಿ. ಅವ್ರು ಕಾಮನ್ ನೆನ್ಪು ಮಾಡ್ಕೊಂಡು ನಮ್ಮ ಕೃಷ್ಣಣ್ಣ, ಇವರು ಸತೀಶ್, ಇವ್ರು ಯಾರು ನೆನ್ಪು ಮಾಡ್ತಿದ್ರೆ ನೆನ್ಪು ಮಾಡ್ಕೊಂಡು ಹೋಯ್ ನೆನ್ಪತ್ತ ಕಾಣಿ ಹೆಸ್ಕುಟಿ ಗ್ಯಾಂಡಿ ಗೊತ್ತಿಲ್ಲ? ನಾನೇ ಹೇಳುದ ಹೆಸ್ಕುಟಿ ಗ್ಯಾಂಡಿ ಅಂದ್ರೆ ಹೆಸ್ಕುಟಿ ಗ್ಯಾಂಡಿ. ಕೆಲವರೆಲ್ಲ ಹೇಳ್ತಾರೆ ಯಬ್ಯಾ ಅವನ್ ಸೊಡ್ಡೆ ಅಥವಾ ಅವಳಿಗ್ಯಾರ ಅವಳು ಸೊಡ್ಡೆ ದಾಡಿ ಹಸ್ಕುಟಿ ಗ್ಯಾಂಡಿ ಕಂಡಾಗಿ. ಹಸ್ಕುಟಿ ಗ್ಯಾಂಡಿ ಅಂದ್ರೆ ಗೊತ್ತಿಲ್ಲ? ಈ ಜಲ್ಲಿ ಹೂ ಗೊತ್ತಿತ್ತಲ್ದೆ ಎಲ್ಲರಿಗೆ? ಜಲ್ಲಿ ಹೂಗಾಯಿ ಹಾಳ್ತಾರ ಮ್ಯಾದ್ರ ಒಂದ್ ಗ್ಯಾಂಡಿ ಹತ್ತ, ಅದು ಜಲ್ಲಿ ಗ್ಯಾಂಡಿ, ಅದು ಹೆಸ್ಕುಟಿ ಗ್ಯಾಂಡಿ ಅಲ್ಲ. ಈ ಜಲ್ಲಿ ಹೂಗಾಪಕ್ಕೆ ಅದ್ರ ಹುಡ್ದಂಗೆ ಅಡಿ ತಳದಂಗೆ ಒಂದು ಗ್ಯಾಂಡಿ ಇರುತ್ತೆ. ಆ ಗ್ಯಾಂಡಿ ನೀವು ಮನೆಗೆ ತಂದು ಬೆಚ್ಚರು ಅದು ಜಲ್ಲಿ ಹೂಗಾಗ್ತದ. ತದನಂತರದ ಗಿಡ ಬೆಳೆದ ಜಲ್ಲಿಗೆ ಹೂಗಾಗ್ತ. ಆ ಜಲ್ಲಿ ಹೂಗ ಹುಟ್ಟೋಕೆ ಕಾರಣ ಅದು ಗ್ಯಾಂಡಿ ಇಟ್ಕಣಿ, ಅದಕ್ಕೆ ಹೆಸ್ಕುಟಿ ಗ್ಯಾಂಡಿ ಅಂತ. ಅದನ್ನ ಜನರಿಗೆಲ್ಲ ಬಯಸೂರಿಗೆ ಅಂತ ಕೇಳ್ತಾರೆ ಅಂತ ಹೇಳಿದ್ರೆ ಅದಕ್ಕೊಂದು ರೂಪ ಇಲ್ಲ, ಆಕಾರ ಇಲ್ಲ, ಒಂದ ಮನೆ ಎತ್ತನ್ ಪತ್ತನ್ ಅದು ಒಂದು ಈ ಅಮೀಬ ಕಂಡಾಗಿರುತ್ತೆ, ಆಕಾರ ಗೀಕಾರ ಅಂತ ಇಲ್ಲ ಆ ನಮನಿದು ಅದು. ಅದಕ್ಕೆ ಹೆಸ್ಕುಟಿ ಗ್ಯಾಂಡಿ ಅಂತ ಹೇಳಿ ಹೇಳುದು. ಮತ್ತೆ ಯಾರು kundapura ಕನ್ನಡದ ನಿತ್ಕೊಂಡು ಮಾತಾಡಿ, ನಿತ್ಕೊಂಡ ಕಾಮಿಡಿ ಕೂತ್ಕೊಂಡು ನೆಗಡಿ ಕಾರ್ಯಕ್ರಮಕ್ಕೆ ಹೆಸರು ಕೊಡೋರಿದ್ರು ಬಂದು ಹೆಸರು ಕೊಡೋರಿ ಎಲ್ಲ ಮಾರ್ರೆ. ಇಷ್ಟೊಳ್ಳೆ ಪ್ರೋಗ್ರಾಮ್ ಯಾರು ಹೆದರ್ಕೊಂಡ್ಬೇಡಿ. ಮಾತಾಡೋಕ್ ಬಂದ್ರೆ ಸಹ ಅಯ್ಯೋ ಮಾತಾಡೋಕ್ ಬರ್ದೆ, ನಮಗೆ kundapura ಬದಿಯರಿ ಮಾತಾಡೋಕ್ ಬರ್ದೆ ಇಪ್ಪದ ಬೀನ್ ಮುಳ್ಳಂಗೆ ಯಾಲ್ಗಿ ಕೆರ್ಸ್ಕೊಂಡಾರ ನಾವೆಲ್ಲ, ನಮ್ ಮಾತಾಡೋಕ್ ಬರ್ದೇ ಇರುತ್ತಾ? ಬನ್ನಿ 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 ಎಲ್ಲರೂ ಬನ್ನಿ, ಗಮ್ಮತ್ತಂಗೆ ಹಾಸ್ಯ ಮಾಡಿ, ಎಲ್ಲರ ಮನ್ಸಿಗೆ ಒಂದಿಷ್ಟು ಖುಷಿ ಕೊಡಿ.
ಇನ್ನೊಂದ ಗೊತ್ತಿತ್ತ ಇದು ಹೇಳ್ರಿ, ಯಾರಿಗಾರು ಗೊತ್ತಾಕೇನು? ಹೊರ್ಕ ಮಂಡಿ, ಹೊರ್ಕು ಮಂಡಿ, ಹೊರ್ಕು ಮಂಡಿ ಗೊತ್ತಿತ್ತಾ? ಹೊರ್ಕು ಮಂಡಿ ಗೊಯ್ತೆ ಸತೀಶ್ ಅಣ್ಣ ಗೊಯ್ತಾ? ಹೊರ್ಕು ಮಂಡಿ ನಿಮ್ಗೆ ಗೊತ್ತಿತ್ತೆ? ಇಲ್ಲಿ ಬನ್ನಿ, ಮುಂದ್ ಬನ್ನಿ ಒಂಚೂರು ಬನ್ನಿ ಮಾರ್ರೆ. ಹಾ ಅಲ್ಲ, ಬರೀ ಯಾಕೆ ಹೇಳ್ತಿದ್ರು ಅವ್ರಿಗೆ ಈಚೆ ಬಾಪ್ ನನ್ನ ನಾಚಿಕೆ ಆಗ್ತಂದ್ರೆ. ಹೊರ್ಕು ಮಂಡಿ ಅಂದೇಳಿ ಹೇಳ್ರೆ ಬಿಕ್ಕರ್ ಮಂಡಿ, ಬಿಕ್ಕರ್ ಮಂಡಿ, ಹೊರ್ಕು ಮಂಡಿ ಅಂದ್ ಒಟ್ಟು ಮಂಡಿಗೆಲ್ಲ ಬಾಚನ್ಗಿ ಗಿಚ್ಕೊಂಡಿಗೆ ತಾನ್ಸ್ಕೊಂಡು ಇರ್ತಾರಲ್ಲ. ಈಗ ಮೊದ್ಲೆಲ್ಲ ಎಂತ ಗೊತ್ತಾ, ಮೊದ್ಲೆಲ್ಲ ಹೊರ್ಕು ಮಂಡಿ ಅಂದೇಳಿ ಯಾರು ಈ ಸಾಪ್ ಮಂಡಿ ಮಂಡಿ ಬಾಚ್ಕಂತಿಲ್ಲ ಅವರಿಗೆಲ್ಲ ಹೇಳ್ತಿದ್ರು. ಈಗ ಫ್ಯಾಷನ್ನೇ ಅದೇ, ಎಲ್ಲರದು ಹೊರ್ಕು ಮಂಡಿ, ಎಲ್ಲರದು ಬಿಕ್ಕರ್ ಮಂಡಿ, ಆ ನಮೂನಿ ಫ್ಯಾಷನ್. ಈಗ ಹಿಂದೆ ಯಾವ್ದೆಲ್ಲ ಮಾಡ್ತಿದ್ರಿ, ಈಗ ಅದು ಫ್ಯಾಷನ್ ಆಗಿ ಬಂತು ಅಷ್ಟೇ. ಆ ಹೊರ್ಕಟ್ಟಿ ಬಟ್ಟಿ, ಹೊರ್ಕು ಮಂಡಿ ಅವೆಲ್ಲ ಇವತ್ತಿನ ಫ್ಯಾಷನ್. ಯಾರ ಕಂಡ್ರೆ ನೆಗೆಡ್ತಾರೆ ನಮ್ಮ ಬದಿಯವ್ರು. ಇದು ನಂಗೆ ಗೊತ್ತಿರಲಿಲ್ಲ ಈ ಪದದ ಅರ್ಥ. ನಮ್ಮ ಸೋಮಶೇಖರ್ ಆಗಲ್ಲಿ ಹೇಳಕ್ಕೂ ನಂಗೆ ಗೊತ್ತಾದ, ಅವರೊಂದು ಹೊಸ ಪದ ಹೇಳಿಕೊಟ್ಟಿದ್ರು ನಂಗೆ, ಅಗಂಚರ. ಅವ ಬರೀ ಅಗಂಚರ ಮಾಡುವನಂತ್ರ ಗೊತ್ತಿತ್ತಾ? ಎಲ್ಲದಕ್ಕೂ ಅವನು ಬೇಡ, ಇದಕ್ಕೆ ಅವಳು ಇರ್ಲಿ, ಅವಳು ಬರೀ ಅಗಂಚರ ಮಾಡುವಾಳ. ಗೊತ್ತಿತ್ತ ವಾಯ್? ಅಗಂಚರ ಗೊತ್ತಿಲ್ಲ? ಕೇಳಲೇ ಇಲ್ಲ. ನಮ್ಮ ಕೃಷ್ಣಣ್ಣಲ್ಲಿ ಮೆಲ್ಲಕ್ಕೂ ಕೈ ನೆಕ್ತ್ರಪ್ಪ, ಹೋದೋ ಅಲ್ದೋ ಹೋದೋ ಅಲ್ದೋ ಬಗಿತ್ತ ಕಾಣ್ತಾವ್ರಿ. ಆಯ್ಲಿ ಬಾಯ್. ಒಬ್ರು ಯಾರೋ ನೀವು ಮಾತಾಡ್ತಿದ್ದದನ್ನ ಕೇಂದ್ರ, ಇನ್ನೊಬ್ರು ಮತ್ತೊಬ್ರು ಕೇಳಿ ಹೇಳೋದು, ಆ ಶಾಲಿನಿ ಬರೀ ಅಗಂಚರ ಮಾಡ್ದಾಳೆ, ಇಲ್ದಿದ್ದದ್ನ ಪೂರ ಹೇಳೋದನ್ನಲ್ಲಿ, ಇಲ್ದಿದ್ದದ್ನ ಇತ್ತನಲ್ಲಿ ಹೇಳ್ತಾರೆ ಕಣೆ, ಹಾಗಿಂದ ಅಗಂಚರ ಅಂದ್ರು. ನೀವು ಮಾತಾಡೋದು ಒಳ್ಳೆ ಸುದ್ದಿ ಬಿಡಿ, ನಿಮ್ಮನ್ ಕಂಡ್ರೆ ಹಂಗ ಮಗಿಲ್ಲ.
ಹೊಯ್ಮಾಲಿ ಹೊಯ್ಮಾಲಿ ಅಂತ.
ಹಾ ಅದು ಹೌದು, ಬರೀ ನೀವು ಹೇಳೋದು ಸರಿ. kundapura ಕನ್ನಡದ ಸುಮಾರೆಲ್ಲ ಹೇಳ್ತಾರ, ಹೊಯ್ಮಾಲಿ ಅಂದಳಿ ಹೇಳ್ತಾರ. ಕಡಿಕೆ ಗ್ವಾಂಜಡಿ ಗೊತ್ತಿತ್ತಲ್ದ ಅವ್ರ ಗ್ವಾಂಜಡಿ ಗೊತ್ತಿದ್ದ ಕೇಂದ್ರಕ್ಕೆ ಶಾಲಿನ ಅಕ್ಕ ಅವ್ರು ಗ್ವಾಂಜಡಿ ತಟ್ಕಂತಿದ್ರು. ಹಾಯ್ ಗ್ವಾಂಜಡಿ ಅಂತ ಹೇಳ್ರಿ ಇದೆ, ಹೌದು ಹೌದು ಅದೇ ಗ್ವಾಂಜಡಿ. ಈ ಕುತ್ತಿಗಿ, ಹಾ ಕುತ್ತಿಗಿ ಅಡ್ಡಿಲ್ಲ. ಸುಮಾರು ಜನಕ್ಕೆ ಕೆಲವು ಭಾಷೆ ಅದೆಲ್ಲ ಗೊತ್ತಿತ್ತು. ಆದ್ರೂ ನಮ್ಮ ಹುಡುಗರ ಮಕ್ಕಳು ಯಾರು ಇದ್ರ ಬಗ್ಗೆ ಒಲವು ಇಲ್ಲ ಕಾಣ್ತ ಇರ್ಲಿ, ಆಚೆ ಬದಿ ಗೊಂಬೆ ಎಲ್ಲ ಕಾಣ್ತಿದ್ರೆ ಕಾಣ್ಲಿ.
ಮಾರ್ರೆ ಹೆಂಗಿದ್ರಿ? ಹುಷಾರಿದ್ರ್ಯಾ? ಹುಷಾರಿಟ್ರಿ ಗೊದಿತ್ತಂಗ ಎಂತ ಕೇಳಿ ಅದೇ ಕೊಚ್ಚಕ್ಕಿ ಕೂಳು ಬಂಗಡಿ ಮೀನು ಸಾರು ಕುಂಡು ನಮ್ಮ kundapura ಮಕ್ಕಳ ಹುಷಾರಲ್ಲಿ ಇಟ್ರ ಹುಷಾರಿಟ್ಟು ನಮ್ಗೆ ಗೊತ್ತಿತ್ತ. ಹಾಯ್ ಮತ್ತೆ ನಾನು ಎಂತ ಹೇಳು ಬಂದೆ ಅಂತ ಹೇಳ್ರೆ, ನಮ್ಮ ಹತ್ರ ಚಿಂಕೊಕ್ಕ ಅಂದೇಳಿ ಒಬ್ರಿದ್ದಿರು. ಅವ್ರ ಕತಿ ಕೊಂಡ್ರೆ ಹೇಳು ತೀರಾ ಗೋಲ್ ಕಟ್ಟಿ ಮಾಡ್ತಿದ್ರ. ಎಂತ ಐತೆ ಚಿಂಕೊಕ್ಕ ಹಂಗಾರೆ ನಿಮ್ ಗಂಡಂಗೆ ಅಂತ ಕೇಳಿ, ನನ್ ಗಂಡ ಸುತ್ತ ಮಗ ಬಾಮಿ ಬಿದ್ದು ಸುತ್ತು ಆರಲ್ಲಿ ಹೇಳ್ರು. ಅಲ್ಲ ಮಾರ್ರೆ, ಹಂಗಾರೆ ಬಾಮಿ ಬಿದ್ದಿ ಸುತ್ತು ಅದರಿಗೆ ಹಂಗಾರೆ ಒಂದು ಬಳ್ಳಿ ಕೊಟ್ಟು ಎತ್ತು ಕೈಲಿ ಹಾಕೇಳಿ ಅವ್ರು ಹೇಳ್ರು. ಬಳ್ಳಿ ಕೊಟ್ಟು ಎತ್ತಿದ್ದಿ ಮಗ, ಎತ್ತಿಪ್ಪ ನನ್ ಗಂಡ ದಡ ಪತಾಸ್ ಕಣ್ಣಗಿದ್ರ ನನಗೆ ಹೇಳ್ರು. ಯಾರು ಮಗನ ಎದ್ದಿ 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 ಮೇಲೆ ಎತ್ತೊತ್ತಿಗೆ ಒಳಬದೆಗೆ ಅಂತ ಶಬ್ದ ಅದಾಗ ಆಯ್ತು. ಅಂದ್ರೆ ಎಲ್ಲಿ ಬಿಟ್ಟು ಸೀದು ಓಡ್ದಿ ಓಡೋತಿ ಮರಿ ಅಂತ ಗೊತ್ತಿತಾ, ಇದು ಪುಟ್ಟ ಗೌರಿಯ ಮದುವೆ, ದಾರೆ ಹುಚ್ಚು ಮರ್ರ ಈಗಿನ ಹೆಂಗಸರಿಗೆ. ಅವ್ರದ್ದು ಕಾಣಿ ಈ ಪುಟ್ಟ ಗೌರಿ ಆಯ್ತು, ಕಡಿಕೆ ಅವನು ಮತ್ತು ಚಾವಣಿ ಆಯ್ತು, ಮನಿ ಒಂದು 5 ಬಾಗಿಲಾಯ್ತು. ಕಡಿ ಶಾಂತನ್ ಪಾಪ ಎಂಬ ಪತಿಗೆ ಅವಳ ಗಂಡ ನೆನಪಾಯ್ತು. ಹೋಯ್ ಬಾಮಿ ಕಟ್ಟೆಗೆ ಹೋಯ್ ಕಾಮತಿಗೆ ಅಂತ ಅವಳ ಗಂಡ ನೀರ ಶಾಂತ ಬಳಿತೆ ಇದ್ರಮ್. ಎಂತ ಹೇಳೋಕಿಲ್ಲ ಮರ ಈಗಿನ ಪರಿಸ್ಥಿತಿ, ದಾರವೇ ಹುಚ್ಚ, ಎಂತ ಮಾಡೋಕಿಲ್ಲ. ಇನ್ನೊಂದು ವಿಷಯ ಹೋಯ್ತ ನಿಮ್ಗೆ, ಎಂತ ಹೇಳ್ರು ಅದು ತೀರ ಮನ್ಸಿಗೆ ಚಟ ಇಪ್ಕಾಗ, ಚಟ ಇದ್ರಿತ್ತಲ್ಲ ನಮ್ ಕಣ್ಣಾಗಿದ್ದಾರೆ ಚಟ ಇಪ್ಕಾಗ ಮರ್ರ. ನಮ್ದನ್ ಕಟ್ಟಿಕೊಂಡಿದೆ ಯಾರೊಬ್ರು ಬಂದ್ರು ಬರೀ ಮರ್ರ ಹೆಂಡು ಕುಡುಕು ಪಾಪ ಅಂದಲೇ ಹೇಳ್ರು. ನಾನು ಅಂದಲ್ಲಿ ವಾದಿ ವಾದಿ ಮರ್ರ, ನನ್ಗೋಸ್ಕರ ಬಾಪುದ್ ಬೇಡ, ನಿಮ್ಗೋಸ್ಕರ ಬಾಪುದ್ ಬೇಡ, ನನ್ಗೋಸ್ಕರ ಬನ್ನಿ ಅಂದಲೇ ಹೇಳ್ರು. ಅಂದ್ರೆ ಅದನ್ನ ವಾದಿ ಎಂತ ಮಾಡ್ತೀಯ ಸುಮ್ಮನೆ ಕೂಕಂಡ ಒಂಚೂರು ನೀನು ಹಾಕ ಅಂತ ಶುರು ಮಾಡ್ರ. ಕಾಣಿ ಚಟ ಅಂದ್ರೆ ಎಲ್ಲೋರಿ ಕಾಣಿ, ನಾನು ರೋಟಿ ಓರಿ ಬೇಜಾರಪ್ಪ ಅನ್ನೋದ್ರೆ ನಾನು ಒಂಚೂರು ಹಾಕ್ದಿ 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 ಚೂರಿ ಅಂತ ಹಾಕ್ತೀಯ, ಫುಲ್ ಫುಲ್ ಹಾಕ ಅಂದ್ರೆ ಶುರು ಮಾಡ್ರ. ಎಂತ ಮಾಡುದೆ ಅವರ ಡೇಕ ಫುಲ್ ಫುಲ್ ಹಾಕು ಶುರು ಮಾಡ್ರಿ. ಈಗ ನಮ್ ಕಳಿಸ್ದಾರ ಬಿಟ್ಟಿದ್ರು, ನಮ್ ಬಿಡು ಕೈಲ ಕಾಣಿ ಹಿಂಗಿಂದೆಲ್ಲ ಕತಿ ಎಂತ ಮಾಡುದ. ಈಗ ನೀ ಹಾಗೆ ಮಾಡ್ತಾ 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 ಇನ್ನೊಬ್ರು ಮಾಡ್ಕೊಂಡೆ ಹೋಯ್ ಬನ್ನಿ ಓಸಿ ಆಡುವ ಅಂದಲ್ಲಿ ಹೇಳ್ರು. 10 ರೂಪಾಯಿ ಸಾಯಂಕಾಲ ಹಾಕ್ರೆ ನಿಮ್ಗೆ ಮರ್ದಿನ 700 ರೂಪಾಯಿ ಬತ್ತು ಅಂದ್ರೆ ಹೇಳ್ರು. ಹೌದಲ್ಲ ಮರ್ರ ಅಂದ್ರೆ ವಾದಿ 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 ಅಂತ ಹೇಳುದು ಮರ್ರೆ. ಅವರು ಎಲ್ಲ ನಂಬರಿಗೆ 10 ರೂಪಾಯಿ ಹಾಕಿ, ಎಲ್ಲ ನಂಬರಿಗೆ ಹಾಕಿ ಅಂತ ಸಾಹಿತ್ಯ ಯಾವ್ದಾರು ಒಂದೇ ನಂಬರ್ ಗಟ್ಟಿ ಇಟ್ಕೋ ಅಂದಲ್ಲಿ ಹೇಳ್ರು. ನಾನು ಎಂತ ಮಾಡುದು, ಯಾವ್ದಾರು ಒಂದ್ ನಂಬರ್ ಗಟ್ಟಿ ಮಾಡಿ ಇಟ್ಕೊಂಡು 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 ಒಂದ್ ವರ್ಷದವ್ರಿಗೆ ಹಾಕ್ದಿ ಮರ್ರೆ. ಏನ್ ಮಾಡುದು, ಆ ನಂಬರ್ ಬರ್ಲೇ ಇಲ್ಲ, ನಮ್ ಕೈ ದುಡ್ಡು ಇಲ್ಲ, ಎಂತ ಮಾಡುದು ಕೇಳಿದ್ರೆ ಎಂತ ಮಾಡುದು ಅಂತ ಮಾಡುಕಿಲ್ಲ, ಇವತ್ ನಾ ಹಾಕುದೇ ಇಲ್ಲ ಅನ್ನಲ್ಲಿ ಹೇಳಿ ಸುಮ್ಮನೆ ಹಾಕೊಂಡು ಮರ್ದಿನ ಬಂದ್ ಕೇತಿ ಬಂದು ಯಾವ್ದು ಹೋಯ್ತಾ ಅದೇ ನಂಬರ್ ಮರ್ರೆ. ನಮ್ಮ ಸೋಲ್ ಅಂದ್ ಹೇಳ್ರು ಒಂದೇ ಅಲ್ಲ ಹೇಳ್ರೆ ತೀರ ಎಂತ ಮಾಡುದು ಅಂದ್ರೆ ಯಾವ್ದು ಇದೇ ಬ್ಯಾಡ ಅಂದ್ರೆ ಬಿಟ್ಟಿ ಎಲ್ಲ ಬಿಟ್ಟಿ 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 ಕಡೆ ಕೋಳಿ ಪಡಿ ಶುರು ಮಾಡ್ದಿ. ಕೋಳಿ ಪಡಿ, ಕೋಳಿ ಅಂದ್ರೆ ಎಂತ ಕೋಳಿ, ಇಂತಿಂತ ದಡ ಕೋಳಿ, ಓ ಇಂತಿಂತ ದಡ ಕೋಳಿ ಇರುತ್ತಾ, ಹೊಡಿ ಬದಿ ಒಂದು ಕೊಯ್ ಸೇರ್ಸ್ ಮಾರ್ರೆ, ಹೊಡಿ ಬದಿ ಒಂದು ಕೊಯ್ ಸೇರ್ಸ್ಕೆ ಗೊತ್ತಾಯಿಲ್ಲ ನಿಮ್ಗೆ, ಅಂತಿಂತ ಕೋಳಿ ಹೋಗಿಲ್ಲ. ಕೋಳಿ ಪಡಿ ಹೋದ ಓ ಹೋ ಹೋ ಸಂದೀಪ್ ಶೆಟ್ರ ಕೋಳಿ ಪಡಿ ಬಂದಿರ ಬನ್ನಿ ಬನ್ನಿ ಅಂದ. ಎಲ್ಲರಿಗೆ ನಮ್ದು ಕೋಳಿ ಪಡಿ ಆಪುರ ಮಾತ್ರ, ಕೋಳಿ ಹೋಯ್ತಾ ನಮ್ಗಂತವ್ರು ನೀರ್ ಬೇಕಕ್ಕೆ ಮರ ಇಲ್ಲ ಮತ್ತೆ ಮತ್ತೆ ಅಂತ ಹೇಳಿ ಪ್ರಯೋಜನ ಇಲ್ಲ. ಕೋಳಿ ಪಡಿಗೆಲ್ಲ ಲಾಸ್ ಆಯ್ತು, ಕೋಳಿ ಪಡಿ ಲಾಸ್ ಆಯ್ತು, ಎಲ್ಲ ಬಿಟ್ಟಿ ಬಿಟ್ಟಿ ಬಿಟ್ಟು ಲಾಸ್ ಆಯ್ತಲ್ಲ, ದುಡ್ಡು ಬೇಕಲ್ಲ ಈಗ, ದುಡ್ಡು ಬೇಕಂದ್ರೆ ಕೊಳು ಶುರು ಮಾಡಿ ಕೊಳ್ದು ಕೊಳ್ತು ಕೊಳು ಕೊಳು ಶುರು ಮಾಡಿದ್ಮೇಲೆ ಆಚೆ ಮನೆಗೆ ರಾಮಣ್ಣ ಮನೆಗೆ ಏಳು ಕುಲಾಯ್ ಕಿತ್ತು ಮರ್ರೆ. ಬಂದು ಬಂದು ರಾತ್ರಿ ಹೋದಿ 7 ಕೋಳಿ ಗೂಡಿ ಕೊಯ್ಯಕ್ಕೆ ತೆಗ್ದಿ ತೆಗ್ದ್ರು ಕೋಳಿ ಅಂತ ಹೇಳುದ, ತೆಗ್ದು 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 ಬಂದ ಮರ್ದಿನ ಕೋಳಿ ಪಡಿ ಹೋದ್ಯ ಕೋಳಿ ತಕೊಂಡ. ಇದು ಈ ಹೇಳ್ರ ತೀರ ಅನ್ನಲಿ ಕೋಳಿನ ಮಾರುವ, ಇದು ಹೇಳ್ರಿ ಅಂತ ಪ್ರಯೋಜನ ಇಲ್ಲ ಅನ್ನಲಿ ಕೋಳಿ ಮಾರು ಜೂಜಾಡ್ಕಲ್ಲ ಮಾರ, ನಮಗೆ ಜೂಜಾಡು ಚಟ. ಹಾದಿ ಅಂತ ಕೋಳಿ ಅಂತ ಮಾಡ್ದಿ ಹೋಯ್, ಈಗ ನೀ ಕೋಳಿ ಪಡಿ ಇತ್ತಿಲ್ಲ, ಈ ಕೋಳಿ ಇತ್ತ, ಈಗ ನೀ 7 ಕೋಳಿ ನಿಮ್ಗೆ ಅದಕ್ಕೆ 1,000 ಕೊಡಿ, ನಾನು 7,000 ಕೇಳ್ತಿ, ನಿಮ್ಗೆ ಅದಕ್ಕೆ 1,000 ಕೊಡಿ ಅಂದ್ರೆ ಹೇಳು.
ಹೌದಲ್ಲ ಅಂದ್ರೆ ಹೋಗಿ ಬಂದ್ಕೊಂಡ, ಓ ಇದಕ್ಕೆಲ್ಲ ಕೋಳಿ 1,500 ಕೊಡುದ, ನಿಮ್ಗೆ ನಾನು 3,000 ಕೊಡ್ತೇನೆ ಅಲ್ಲಿ ಹೇಳು. ಹೌದಾ, ಏ ಅಂತ ಕಾತಿ ಮಾರ್ರೆ 3,000 ಕೊಡ್ತೇನೆ ಹೇಳ್ತಾರೆ. ಆ ರವಿ ಒಂಚೂರು ಬದಿ ಬನ್ನಿ ಅಂದಲ್ಲಿ ಹೇಳು. ಎಂತ ಕೋಳಿ ಇಟ್ಟಿಲ್ಲ, ಓ ಬದಿ ಬನ್ನಿ ಅಂದ್ರೆ ಹೇಳ್ತಾಳೆ. ಕಾಮಂದ್ರಿ ವಾದಿ ಕೊಟ್ರ ಕಾಣಿ ಲಕ್ಕ ಮಾಡಿದಷ್ಟೇ ಬಡ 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 ಬಿತ್ತ ಹೊಡತು ಮರ್ರೆ. ಎಂತ ಕೊಡದ್ ಗೊದಿತಾ? ಅದ ಆಸೀನ ಚಿಕ್ಕಪ್ಪ ಎಂಬ್ರೆ ನಮ್ಮ ಮಾವನ ಮನೆ ಕೋಳಿ ತಕ ಬಂದು ನಂಗೆ ಮಾಡ್ತೆ ಹೆಕ್ಕ ತಿಮ್ಮನ ಕೆಂಡದ ಸಾಮ ಕೊಟ್ಟದ್ದು ಕೊಟ್ಟದ್ದು ಒಂದೇಡಲ್ಲ ಮರ್ರೆ, ಹೇಳ್ರದು ತೀರ ಎಂತ ಮಾಡುದು? ಹ್ಯಾಂಗೆ ಹಾಗೆ ಮುಂದೆ ಬತ್ತೆ ನಮ್ಮ ರಾಮಣ್ಣ ಮಕ್ಕಳು ಕಂಡ್ರಿ ನೀವು. ಒಂದು ದಿನ ಬಿಡ್ದೆ ಕಣಿ ಬೆಳಗ್ಗೆ ಎಣ್ಣೆ ಹಾಕುದು ಮಾರ್ರೆ, ಒಂದು ದಿನ ಬಿಡದೆ ಎಣ್ಣೆ ಹಾಕ್ತಿತ್ತು. ಅದು 7ನೇ ಕ್ಲಾಸ್ ಮಕ್ಕಳ ಮಾರ ಒಂದಿನ ಬಿಡದೆ ಎಣ್ಣೆ ಹಾಕುದು ಎಂತ ಗೊತ್ತಿತ್ತಾ? ಮಂಡಿಗೆ ಮತ್ತೆಲ್ಲಿಗೆಲ್ಲ ಎಣ್ಣೆ ಹಾಕುದಿಲ್ಲ. ಹಾಯ್, ಮತ್ತೆ ವಿಶೇಷಗಳು ಏನಿಲ್ಲ. ನಮ್ಮ kundapura ದೀಪ ಇವತ್ತು ಕುಂದೇಶ್ವರ ದೀಪ. ಹೆಂಗಿದ್ರಿ? ಹುಷಾರಿದ್ರಿ ಅಲ್ಲ? ಬಬ್ಬೆ ಹಂಗಾರ ಬತ್ತಿ ಒಕಾ.